Hello guys, uh, welcome to my YouTube channel. This is the second part of our Hampi ride. So last ವಿಡಿಯೋದಲ್ಲಿ ನಾವು ಹಂಪಿಗೆ ಬಂದಿರೋದನ್ನ ನೋಡಿರ್ತೀರ, ಸಾರಿ I mean ಗಂಗಾವತಿಗೆ. ಗಂಗಾವತಿಲಿ ನಮ್ಮ ಸ್ಟೇ ಬುಕ್ ಆಗಿರೋದು. ಗಂಗಾವತಿಲಿ ಇವಾಗ ತಾನೇ ಜಸ್ಟ್ ಹೋಟೆಲ್ ಚೆಕ್ ಇನ್ ಆಗಿ ಒಂದು ಫೈವ್ ಟು ಸಾರಿ ಫೈವ್ ಏನು ಒಂದು ಹಾಫ್ ಆನ್ ಅವರ್ ರೆಸ್ಟ್ ತೊಗೊಂಡು ಇವಾಗ ಹಂಪಿ ಕಡೆಗೆ ಹೊರಟಿದ್ದೀವಿ. ಇಲ್ಲಿಂದ ಅರೌಂಡ್ ಒಂದು ಟ್ವೆಂಟಿ ಕಿಲೋಮೀಟರ್ಸ್. ಗಂಗಾವತಿ ಗಂಗಾವತಿ ಅಂದ ತಕ್ಷಣ ಪ್ರಾಣೇಶ್ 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 ನೆನಪಾಗ್ತಾರೆ, ಹಾಸ್ಯ ಕಲಾವಿದ. ಅರೌಂಡ್ ಲೆವೆನ್ಗೆಲ್ಲ ಬಂದಿದ್ವಿ ಅನ್ಸುತ್ತೆ. ಲೆವೆನ್ಗೆಲ್ಲ ಬಂದು ಟಿಫಿನ್ ಮಾಡಿ ಗಂಗಾವತಿಲೇ ಟಿಫಿನ್ ಮಾಡಿದ್ವಿ. ಆನ್ the way ಎಲ್ಲೂ ಟಿಫಿನ್ ಕರೆಕ್ಟಾಗಿ ಸಿಕ್ಕಿಲ್ಲ. ಸೊ ಗಂಗಾವತಿಲೇ ಬಂದು ತಿಂಡಿ ಮಾಡಿ ಹೋಟೆಲ್ ಚೆಕ್ ಇನ್ ಆಗಿ ಎಲ್ಲ ಆಯಿತು. ಈಗ ಪ್ರಾಬಬ್ಲಿ ಹಂಪಿ ಸ್ಟೋನ್ ಚಾರಿಯಟ್ ಕಡೆಗೆ ಹೋಗ್ತಾ ಇದೀವಿ ಅನ್ಸುತ್ತೆ. ವಿರೂಪಾಕ್ಷ ಟೆಂಪಲ್ಗೆ ಇವತ್ತು ಹೋಗಲ್ಲ, ವಿರೂಪಾಕ್ಷ ಟೆಂಪಲ್ಗೆ ನಾಳೆ ಹೋಗ್ತೀವಿ. ನಾಳೆ ಫ್ರೆಶ್ ಆಗಿ ಇಲ್ಲಿಂದನೇ ಫ್ರೆಶ್ ಅಪ್ ಆಗಿಬಿಟ್ಟು ಡೈರೆಕ್ಟಾಗಿ ಟೆಂಪಲ್ಗೆ ಹೋಗೋಣ ಅಂತ. ಬನ್ನಿ, ಇದು ಗಂಗಾವತಿ ಸಿಟಿ ದಾಟದ್ಮೇಲೆ ಸಿಗೋಣ. ಇಲ್ಲಿ ಫುಲ್ಲು ಏನೋ ಒಂಥರ ಇದು ಸಿಟಿ ಫುಲ್ ಟ್ರಾಫಿಕ್ ಟ್ರಾಫಿಕ್ ಒಂಥರ. ಬೆಂಗಳೂರಿಗಿಂತ ಬೆಂಗಳೂರವರು ಬೇಕು, ಇದು ಎಲ್ಲೆಲ್ಲಿಂದ ಬರ್ತಾರೆ ಅಂತಲೇ ಗೊತ್ತಾಗಲ್ಲ ಇಲ್ಲಿ. ಆಮೇಲೆ ಸಿಗೋಣ. ಸಿಟಿ ಎಲ್ಲ ಕ್ರಾಸ್ ಆಯಿತು. ಇವಾಗ ಯಾವುದೋ ಒಂದು ಸ್ಟೇಟ್ ಹೈವೇನಲ್ಲಿ ಇದ್ದೀವಿ. ಇದು ಒಳ್ಳೆ ಕನ್ಸ್ಟ್ರಕ್ಷನಲ್ಲಿ ಬೇರೆ ಇದೆ ಇದು, ಎಲ್ಲ ಕಡೆ ಪಾಟೋಲ್ಸು. ಪಾಪ ನಾನು ಎಡಿವಿಟ್ಟಿರೋನೇ ನಾನು ಹಿಂಗಂದ್ರೆ ಪಾಪ ನಮ್ಮ ಆರ್ ಎಸ್ ಓಡ್ಸೋನ್ ಕತೆ ಇನ್ನೇನು ಆಗ್ಬೇಡ. ಅಯ್ಯಯ್ಯಯ್ಯೋ, ಟಾಪ್ ಬಾಕ್ಸ್ ಇದೆ, ಇಲ್ಲ ಅಂದರೆ ನಿಂತ್ಕೊಂಡು ದಡ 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 ಅಂತ ಹರ್ಸ್ಕೊಂಡು ಹೋಗ್ಬಿಡ್ಬೋದಿತ್ತು. ಟಾಪ್ ಬಾಕ್ಸ್ ಇದೆ, ಟಾಪ್ ಬಾಕ್ಸ್ ರ್ಯಾಕ್, ಆಮೇಲೆ ಅದಿನ್ನ ಇನ್ನೇನಾದರೂ ಆದರೆ ಅಂತ. ನಿನ್ನೆ ತಾನೇ ಗಾಡಿ ವಾಶ್ ಮಾಡಿಸಿದ್ದೆ. ಇದೊಂದು ರೋಡು ಇಲ್ಲಿ ಸಿಕ್ಕಿ, ಯಪ್ಪ ಇದೇನೋ ಕನ್ಸ್ಟ್ರಕ್ಷನಲ್ಲಿ ಇದೆ ರೋಡು, ಗುಂಡಿ ಗುಂಡಿ ಬೇರೆ, ನೀರು ಹಾಕಿ ಫುಲ್ ಕೆಸರು ಮಾಡಿದ್ದಾರೆ. ಅಯ್ಯೋ, ಇಲ್ಲೆಲ್ಲ ಟ್ಯಾಂಕ್ ಹತ್ರ ಎಲ್ಲ ಬಂತ ರಾಡಿ. ಓಹೋ, ವೇಸ್ಟ್ ಆಗ್ಬಿಡ್ತಾ ವಾಶ್ ಮಾಡಿಸಿದ್ದು. ಒಳ್ಳೆ ಚೆನ್ನಾಗಿ ಫೋಟೋ ಶೂಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ಹಿಂಗಾಗ್ಬಿಡದ. ಏನು ಹೇಳಿ, ಸೊ ಏನು ಮಾಡೋಕ್ಕಾಗಲ್ಲ, ಹೋಯ್ತಾ ಇರ್ಬೇಕಷ್ಟೇ. ನಮ್ಮ ಬಾಸು ಮ್ಯಾಪ್ ಹಾಕವ್ರೆ, ಎಲ್ಲಿ ತನಕ ಹೆಂಗೆ ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ. ಬೇಡ ಬೇಡ ಬೇಡ, ಓ ಹೋಗು. ಲೆಫ್ಟ್ ಅಂತೆ ಬಾಸ್ ಇಂಡಿಕೇಟರ್ ಹಾಕೋರೆ. ನಂದೇನೋ ಟಾಪ್ ಬಾಕ್ಸ್ ಅವಾಗಿದ್ದ ಸೌಂಡ್ ಬರ್ತಿದೆಯಲ್ಲ. ಅಯ್ಯೋ ಅಬ್ಬ ಅಬ್ಬ ಅಬ್ಬ. ಗೋಪ್ರೋ ಚಾರ್ಜ್ ಎಷ್ಟಿದೆಯೋ ಗೊತ್ತಿಲ್ಲ. ಏನೋ ರೈಡ್ ಮಾಡ್ತಾ ಇದೀವಿ, ಓಕೆ, ಅಷ್ಟು ಸ್ವೆಟ್ ಆಗ್ತಾ ಇಲ್ಲ, ಮತ್ತೆ ಬಿಸಿನೂ ಗೊತ್ತಾಗ್ತಾ ಇಲ್ಲ, ಗಾಳಿ ಆಡ್ತಾ ಇದೆ. ಒಂದ್ಸಲಿ ನಾವು ಎಲ್ಲಾದ್ರೂ ಒಂದು ಸ್ಟಾಪ್ ಕೊಡಬೇಕು, ಆವಾಗಿದೆ ನೋಡಿ ಹಬ್ಬ. ಸೊ ಸ್ಟೇ ಟ್ಯೂನ್ಡ್, ವಿಡಿಯೋ ಕೊನೆ ತನಕನೂ ನೋಡಿ.
One eternity later.
We are here at Kudure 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 Mantapa, Kudure Gombe Mantapa.
Kudure Gombe Mantapa.
Hi guys, subscribe.
Please ಚಪಕ rice.
ಮಾಡ್ರಪ್ಪ ಎಲ್ಲ. ಇದು ಪುಷ್ಕರಣಿ, ಅಲ್ಲಿ ಅಷ್ಟು ದೂರ ಹೋಗ್ಬೇಕು.
ಹೇಗಿದೆ ನಿಮ್ಮ experience? Hampi experience, how is it
ಇನ್ನ ನೋಡಿಲ್ಲ, ನೋಡ್ಬೇಕು. ಫಸ್ಟ್ ಟೈಮ್ ನೋಡ್ತಿರೋದು.
till now? How is the experience? Riding experience, lunch, sorry, breakfast experience,
Breakfast good. ಎಲ್ಲರೂ ಅಲ್ಲೇ ಹೋಗಿ ಕೃಷ್ಣ.
how is the ride? ಹಾಂ,
ವಿಜಯ ವಿಠ್ಠಲ ದೇವಸ್ಥಾನ, ಮೂವತ್ತೈದು ರೂಪಾಯಿ ಎಂಟ್ರಿ ಟಿಕೆಟು.
ಅವು ಚಂದ ಮಾಡಿದ್ದು ಎಲ್ಲ ಒಂದು ಗಿಂಡ್ಲು ನಮ್ಗೆ ಹೆಂಗೆ ಮಾಡಿದ ಅಂದ್ರೆ ಆ ಕಾಲದಲ್ಲಿ ಹೆಂಗೆ ಮಾಡಿದ್ದ ಮಾಡ್ತಾರೆ.
ಹ್ಞೂ ಈ ಕಲ್ಕಂಬ ಕುಟ್ಟಿದ್ರೆ ಸೌಂಡ್ ಬರುತ್ತೆ ಅಂತ ಅಂತಾರೆ. ನೋಡಿ ಎಲ್ಲರೂ ಅದನ್ನೇ ಕುಟ್ತಾ ಇದ್ದಾರೆ. ಏನೋ ಸೌಂಡ್ ಬರುತ್ತೆ ಅದು.
ಅದು ಕೊಟ್ಟು ಬತ್ತು.
Peace, only peace, no sledge.
ಅದು ಗುಡ್ಡ ಬತ್ತು.
ಯಾವ ಮರನ ಇದು?
ಇಲ್ಲಿ ಗುಡ್ಡ ಬತ್ತು. ಅದಲ್ಲ, ಪಕ್ಕದ ಇದು ಗುಡ್ಡ.
ಈಚೆಗೆ ಈ ಕಂಬ ಕುಟ್ಟ ಇಲ್ಲಿ.
ಇದು ಈ ಕಂಬ ಸ್ಪೆಷಲ್ ಆಗಿ ಕೃಷ್ಣ ದೇವರಾಯನ ಕೆತ್ತಿತ್ತು, ಕೈಯಾರೆ ಕೆತ್ತಿತ್ತು,
ಹೌದಾ?
ಇದರಲ್ಲಿ ಅಂತೂ ಇಲ್ಲ, ಸೌಂಡ್ ಇಲ್ಲ ಇದರಲ್ಲಿ.
ಉಳಿ ಚಾಣ ತಗೊಂಡು ಕೆತ್ತಿತ್ತು.
ಆದರ್ಶ್ ಮಾತ್ರ ಆ ಬದಿ ಸೈಡ್ ಅಷ್ಟೇ.
ಇಲ್ಲ ಲಕ್ಷ್ಮೀ ದೇವಿನ ಯಾರನ್ನ
ನಿತಿನ್ ರವರಿಂದ
Analysing.
ಕಲೆಯ
ಎಲ್ಲ ಕಂಬದಲ್ಲೂ ಸೇಮ್ ಇದ್ದ ನೋಡು. ಒಬ್ರು ನರಸಿಂಹ ಒಬ್ಬ ಸೇಮ್ ಇದ್ದ ಅಜ್ಜನ, ಯಾರ್ಯಾರಿದ್ದ ಗೊತ್ತಿಲ್ಲ.
He is he is a professional historic researcher, so he know everything about the Hampi. So he will guide us to know the vibes of and the importance of Hampi.
Thank you Sudhanshu.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
it happens it happens.
ವಾಪಸ್ ಬರ್ತೀವಿ ಒಂದು ಬ್ರೇಕ್ ನಾನಂತೂ.
Okay, thank you.
ಸಣ್ಣ ವಿರಾಮದ ನಂತರ ನಮ್ಮ ಹುಡುಗರು ದಿನ ಫೋಟೋಶೂಟೇ ಮುಗ್ದಿಲ್ಲಪ್ಪ
ಫುಲ್ ಎಂತದು
ನೋಡಿ.
ಅಣ್ಣ ಫೋಕಸ್ ಮಾಡ್ತಿದ್ನಲ್ಲಿ ಸೊಂಟ ತಕ್ಕವ ತಡಿ.
ಅಚ್ಯುತರಾಯ ಬಜಾರ್ ಬರ್ರ, ಸ್ವಲ್ಪ ಶಾಪಿಂಗ್ ಮಾಡೋಣ. ನಿತಿನು
ಮಂಟಪವೊಂದರ ಅಡಿಯಲ್ಲಿ ಒಡವೆಗಳು ಪತ್ತೆಯಾಗಿತ್ತು.
ಏಯ್ ಬರ
ಆಕ್ರಮಣ ಸಂದರ್ಭದಲ್ಲಿ ಇದನ್ನು ಹೂತಿಟ್ಟಿರಬಹುದು.
ತೋಡೋಣ ಸಂತೆ ಸ್ಟ್ರೀಟು.
ಎಲ್ಲರೂ ಮುಚ್ಚಿಟ್ಟಿದ್ರು.
ಹ್ಞೂ ಇವಾಗಲೇ ನೋಡೋಕೆ ಎಷ್ಟು ಚೆನ್ನಾಗಿದೆ. ಆಗಿನ ಸಂತೆ ಬಜಾರ್ನ ನಾವು ಇವಾಗ ಇಮ್ಯಾಜಿನ್ ಮಾಡ್ಕೊಳ್ಳೋ ಥರ, ಅಥವಾ ನಮ್ಮ ಒಂದು ಸಲ ಹಿಂಗೆ ಕಣ್ಣು ಕ್ಲೋಸ್ ಮಾಡಿದ್ರೆ ಅದು ಅವಾಗಿನ ಒಂದು ಸಂತೆ ಬಜಾರ್ ಹೆಂಗಿರ್ತಿತ್ತು ಅಂತೆಲ್ಲ ಹಿಂಗೆ ವಿಜುವಲ್ಸ್ ಬರೋ ಥರ ಇದ್ದಿದ್ರೆ ಎಷ್ಟು ಸಖತ್ತಾಗಿರ್ತಿತ್ತಲ್ವ. ಇವಾಗಲೂ ಇಷ್ಟು ವಿಶಾಲವಾಗಿದೆ ಅದು. ಎಲ್ಲಿದ್ದಾಜು?
ಅಚ್ಯುತರ ದೇವಾಲಯ.
ಅಚ್ಯುತರ. ಹೆಂಗಿತ್ತು ಹೆಂಗಿತ್ತು ಹೆಂಗಿತ್ತು?
Yes yes ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಇವತ್ತೊಂದು ದಿವಸ ಚೆನ್ನಾಗಿದೆ.
ಹ್ಞೂ
ನಾಳೆ ಬೆಳಿಗ್ಗೆ ಎದ್ಮೇಲೆ ಸೆಕೆಂಡ್ ಡೇ ನೋಡೋಣ.
ಹ್ಞೂ
ಇವತ್ತಿಗೆ ಇಷ್ಟು ಸಾಕು ಫ್ರೆಂಡ್ಸ್, ಬಾಯ್.
ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Signing off by Nitin and Sudhanshu.
Sudhanshu. Tata, bye bye, see you tomorrow.